ಮೊದಲಿಗೆ ಚಾರ್ಲ್ಸ್ ಬ್ಯಾಬೇಜ್ ಅವರ ಬಗ್ಗೆ ನೋಡೋಣ. ಚಾರ್ಲ್ಸ್ ಬ್ಯಾಬೇಜ್ ಅವರನ್ನ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಫಾದರ್ ಆಫ್ ಕಂಪ್ಯೂಟರ್ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇವರು ಮೂಲತಃ ಇಂಗ್ಲೆಂಡಿನ ದೇಶದವರು. ಇವರ ಜನನ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಇವರು ಜನಿಸಿದರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಇವರು ವೃತ್ತಿಯಲ್ಲಿ ಖ್ಯಾತ ಗಣಿತಜ್ಞ, ಸಂಶೋಧಕ ಮತ್ತು ಇಂಜಿನಿಯರ್ ಆಗಿದ್ದರು ಅಂತ ಹೇಳಿ ನಾವು ನೋಡ್ತೀವಿ. ಇಷ್ಟು ಇನ್ಫಾರ್ಮೇಶನ್ ಅನ್ನು ನಮ್ಗೆ ಗೊತ್ತಿರಬೇಕು. ಇನ್ನೊಂದು ಸಾರಿ ನೋಡೋಣ. ಚಾರ್ಲ್ಸ್ ಬ್ಯಾಬೇಜ್ ಅವರು ಚಾರ್ಲ್ಸ್ ಬ್ಯಾಬೇಜ್ ಅವ್ರನ್ನ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಫಾದರ್ ಆಫ್ ಕಂಪ್ಯೂಟರ್ ಅಂತ ಹೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಇವರು ಮೂಲತಃ ಇಂಗ್ಲೆಂಡ್ ದೇಶದವರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇವರ ಜನನ ಡಿಸೆಂಬರ್ ಇಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ತೊಂದರಲ್ಲಿ ಇವರು ಜನಿಸಿದರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಇವರು ವೃತ್ತಿಯಲ್ಲಿ ಖ್ಯಾತ ಗಣಿತಜ್ಞ, ಸಂಶೋಧಕ ಮತ್ತು ಇಂಜಿನಿಯರ್ ಆಗಿದ್ದರು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ನೆಕ್ಸ್ಟ್, ಅದೇ ರೀತಿಯಾಗಿ ಚಾರ್ಲ್ಸ್ ಬ್ಯಾಬೇಜ್ ಅವರ ಆವಿಷ್ಕಾರಗಳು, ಇನ್ವೆನ್ಷನ್ ಅಂತ ಹೇಳಿ ನಾವು ನೋಡ್ತೀವಿ ಇಂಗ್ಲಿಷ್ನಲ್ಲಿ. ಇವರು ಮೊದಲು ಪ್ರ ಪರಿಚಯಿಸಿದ್ದು ಡಿಫರೆನ್ಸ್ ಎಂಜಿನ್ ಅಂತಕ್ಕಂಥದ್ದು. ಯಾವಾಗ ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿರಬೇಕು. ಇದನ್ನ ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಇವರು ಪರಿಚಯಿಸ್ತಕ್ಕಂಥದ್ದು ನೋಡ್ತೀವಿ. ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಈ ಒಂದು ಡಿಫರೆನ್ಸ್ ಎಂಜಿನ್ ಅನ್ನ ಪರಿಚಯಿಸ್ತಕ್ಕಂಥದ್ದು ನೋಡ್ತೀವಿ. ಈ ಒಂದು ಯಂತ್ರ, this was a mechanical machine use for automatic calculation ಅಂತ ಹೇಳಿ ನಾವು ನೋಡ್ತೀವಿ. ಇದೊಂದು ಸ್ವಯಂ ಚಾಲಿತ ಗಣಿತದ ಲೆಕ್ಕಾಚಾರವನ್ನ ಮಾಡ್ತಕ್ಕಂಥ ಒಂದು ಯಂತ್ರ. ಅದೇ ರೀತಿಯಾಗಿ ಗಣಿತದ ಟೇಬಲ್ಗಳನ್ನ ಮುದ್ರಿಸಲು ಈ ಒಂದು ಡಿಫರೆನ್ಸ್ ಎಂಜಿನ್ ಅನ್ನ ಬಳಸಲಾಗ್ತಿತ್ತು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಸಂಖ್ಯೆಗಳನ್ನ ಕೂಡಿಸಲು, ಕಳೆಯಲು, ಭಾಗಾಕಾರವನ್ನ ಮಾಡಲು ಮತ್ತು ಗುಣಾಕಾರವನ್ನ ಮಾಡಲು ಈ ಒಂದು ಡಿಫರೆನ್ಸ್ ಎಂಜಿನ್ ಅನ್ನ ಬಳಸ್ತಾ ಇದ್ರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಅನಲಿಟಿಕ್ ಇಂಜಿನ್, ಈ ಒಂದು ಅನಲಿಟಿಕ್ ಇಂಜಿನ್ ಅನ್ನ ಇದರ ಒಂದು ವಿನ್ಯಾಸವನ್ನ ಸಾವಿರದ ಎಂಟುನೂರ ಮೂವತ್ತರಲ್ಲಿ ಮಾಡಲಾಗ್ತಕ್ಕಂಥ ನೋಡ್ತೀವಿ. ಅದೇ ರೀತಿಯಾಗಿ ಈ ಒಂದು ಅನಲಿಟಿಕ್ ಇಂಜಿನ್ ಏನದ ಅಂದ್ರ first concept general purpose computer. ಇದೊಂದು ಪ್ರಥಮ ಸಾಮಾನ್ಯ ಉದ್ದೇಶಕ್ಕಾಗಿ ಬಳಸ್ತಕ್ಕಂತಹ ಒಂದು ಕಂಪ್ಯೂಟರ್ ಯಾವುದು ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿರಬೇಕು. ಯಾವುದು ಅಂದ್ರೆ ಅನಲಿಟಿಕ್ ಇಂಜಿನ್ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾಗಿ ಒಂದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ ಈ ಒಂದು ಅನಲಿಟಿಕ್ ಇಂಜಿನ್. ಅದೇ ರೀತಿಯಾಗಿ ಇದೊಂದು ಆಧುನಿಕ ಕಂಪ್ಯೂಟರ್ನಂತೆ ಇತ್ತು ಅಂತ ಹೇಳಿ ನೋಡ್ತೀವಿ. ಯಾವುದು ಆಧುನಿಕ ಕಂಪ್ಯೂಟರ್ನಂತೆ ಇತ್ತು ಅಂತ ಹೇಳಿ ಪ್ರಶ್ನೆ ಬರ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥ ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಯಾವುದು ಅಂದ್ರೆ ಅನಲಿಟಿಕ್ ಇಂಜಿನ್. ಹಾಗಾದ್ರ ಈ ಒಂದು ಅನಲಿಟಿಕ್ ಇಂಜಿನ್ ಏನನ್ನ ಒಳಗೊಂಡಿತ್ತು ಅಂತ ಹೇಳಿ ಗೊತ್ತಿರಬೇಕು. ಏಕೆಂದರೆ ಈ ಒಂದು ಪ್ರಶ್ನೆನ ಬಹಳಷ್ಟು ಬಾರಿ ಏನಾದ್ರ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥದ್ದು ನೋಡ್ತೀವಿ. ಹಾಗಾಗಿ ನಮ್ಗೆ ಗೊತ್ತಿರಬೇಕು ಇದು ಏನದ ಅಂದ್ರ ಇನ್ಪುಟ್, ಪ್ರೊಸೆಸರ್, ಔಟ್ಪುಟ್ ಮತ್ತು ಮೆಮೊರಿ ಯೂನಿಟ್ ಅನ್ನ ಒಳಗೊಂಡಿತ್ತು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಹಾಗಾದ್ರ ಈ ಒಂದು ಯಂತ್ರದ ಮೂಲಕ ಯಾವುದೇ ಗಣಿತದ ಲೆಕ್ಕಾಚಾರಗಳನ್ನ ಮಾಡಬಹುದು ಅಂಥೇಳಿ ತೋರಿಸಿಕೊಟ್ಟಿದ್ರು ಅಂತೇಳಿ ನಾವು ನೋಡ್ತೀವಿ. ಚಾರ್ಲ್ಸ್ ಬ್ಯಾಬೇಜ್ ಅವರನ್ನ ಗಣಕಯಂತ್ರದ ಪಿತಾಮಹ ಎಂದು ಏಕೆ ಕರೆಯುತ್ತಾರೆ? ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಪ್ರಶ್ನೆ. ಚಾರ್ಲ್ಸ್ ಬ್ಯಾಬೇಜ್ ಅವರನ್ನ ಗಣಕಯಂತ್ರದ ಪಿತಾಮಹ ಅಂತೇಳಿ ಕರೆಯಲು ಕಾರಣ ಅಥವಾ ಏಕೆ ಕರೆಯುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಒಂದೂರ ಎಂಬತ್ತೆಂಟು ವರ್ಷಗಳ ಹಿಂದೆ ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಪ್ಯೂಟರ್ ಹೇಗಿರಬೇಕು ಅನ್ನೋದರ ಬಗ್ಗೆ ಮೊದಲ ಬಾರಿಗೆ ಯೋಚಿಸಿದರು ಅಂತೇಳಿ ನಾವು ನೋಡ್ತೀವಿ. ಒಂದೂರ ಎಂಬತ್ತೆಂಟು ವರ್ಷಗಳ ಹಿಂದೆಯೇ ಅವರು ಕಂಪ್ಯೂಟರ್ ಹೇಗಿರಬೇಕು ಅನ್ನೋದರ ಬಗ್ಗೆ ಮೊದಲ ಬಾರಿಗೆ ಯೋಚಿಸಿದರು ಅಂತೇಳಿ ನೋಡ್ತೀವಿ. ಚಾರ್ಲ್ಸ್ ಬ್ಯಾಬೇಜ್ ಅವರು ಯಂತ್ರ ತಯಾರಿಸಲು ಆ ಒಂದು ಸಮಯದಲ್ಲಿ ಅಥವಾ ಆ ಒಂದು ಕಾಲದಲ್ಲಿ ಈಗಿದ್ದಂತಹ ತಾಂತ್ರಿಕ ಸೌಲಭ್ಯಗಳು ಇಲ್ಲದಿದ್ದರೂ ಕೂಡ ಏನಂತಂದ್ರೆ ಅವರು ಕಂಪ್ಯೂಟರ್ ಎಂಬ ಯಂತ್ರವನ್ನ ಹೇಗಿರಬೇಕು ಅಂತ ಹೇಳಿ ಮೊದಲು ಯೋಚಿಸಿದಲ್ಲಿ ಮೊದಲಿಗರು ಯಾರು ಅಂದ್ರ ಚಾರ್ಲ್ಸ್ ಬ್ಯಾಬೇಜ್ ಅವರು. ಅದೇ ರೀತಿಯಾಗಿ ಮೊದಲ ಗಣಕಯಂತ್ರ ವಿನ್ಯಾಸವನ್ನ ಮಾಡಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಚಾರ್ಲ್ಸ್ ಬ್ಯಾಬೇಜ್ ಅವರು ಮೊದಲ ಗಣಕಯಂತ್ರದ ವಿನ್ಯಾಸವನ್ನ ಮಾಡಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಹಾಗಾದ್ರ ಯಾವುದು ಅಂತ ಹೇಳಿ ಕೇಳಿದ್ರೆ ನಮ್ಗೆ ಗೊತ್ತಿರಬೇಕು, ಅನಲಿಟಿಕ್ ಇಂಜಿನ್ ಅಂತಕ್ಕಂಥ ಒಂದು ಕಂಪ್ಯೂಟರ್ ಮಾದರಿಯನ್ನು ಅವರು ರೂಪಿಸ್ತಕ್ಕಂಥದ್ದು ನೋಡ್ತೀವಿ. ಅದೇ ರೀತಿಯಾಗಿ ಇಂದಿನ ಕಂಪ್ಯೂಟರ್ಗಳಲ್ಲಿ ಬಳಸುವ ಬಹುತೇಕ ತಂತ್ರಜ್ಞಾನಗಳ ಮೂಲ ತತ್ವಗಳನ್ನ ಬ್ಯಾಬೇಜ್ ಅವರು ರೂಪಿಸಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಇಂದಿನ ಒಂದು ಕಂಪ್ಯೂಟರ್ಗಳಲ್ಲಿ ಬಳಸ್ತಕ್ಕಂತಹ ಬಹುತೇಕ ತಂತ್ರಜ್ಞಾನ ಅಂತಂದ್ರ ಚಾರ್ಲ್ಸ್ ಬ್ಯಾಬೇಜ್ ಅವರು ರೂಪಿಸಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಹಾಗಾಗಿ ಏನದಂದ್ರ ಅವರ ಯಂತ್ರದ ಆಧಾರವೇ ಇಂದಿನ ಕಂಪ್ಯೂಟರ್ ಅಭಿವೃದ್ಧಿಗೆ ಬುನಾದಿಯಾಗಿದ್ದರಿಂದ ಅವರಿಗೆ ಏನಂತ ಹೇಳಿ ಕರೀತಾರಂದ್ರ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರಿತಕ್ಕಂಥದ್ದು ನೋಡ್ತೀವಿ. ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ನೋಡ್ತೀವಿ. ಇನ್ನೊಂದು ಸಾರಿ ಒಂದು ಉತ್ತರವನ್ನ ನೋಡೋಣ. ಚಾರ್ಲ್ಸ್ ಬ್ಯಾಬೇಜ್ ಅವರು ಒಂದೂರ ಎಂಬತ್ತೆಂಟು ವರ್ಷಗಳ ಹಿಂದೆ ಚಾರ್ಲ್ಸ್ ಬ್ಯಾಬೇಜ್ ಅವರು ಕಂಪ್ಯೂಟರ್ ಹೇಗಿರಬೇಕು ಅನ್ನೋದರ ಬಗ್ಗೆ ಮೊದಲ ಬಾರಿಗೆ ಯೋಚಿಸಿದರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಬ್ಯಾಬೇಜ್ ಅವರು ಯಂತ್ರವನ್ನ ತಯಾರಿಸಲು ಆ ಕಾಲದಲ್ಲಿ ಯಾವುದೇ ತಾಂತ್ರಿಕ ಸೌಲಭ್ಯ ಇಲ್ಲದಿದ್ದರೂ ಅವರು ಕಂಪ್ಯೂಟರ್ ಎಂಬ ಯಂತ್ರದ ಬಗ್ಗೆ ಯೋಚಿಸಿದರು ಅಂತ ಹೇಳಿ ನಾವು ನೋಡ್ತೀವಿ. ಮೊದಲ ಗಣಕಯಂತ್ರದ ವಿನ್ಯಾಸವನ್ನ ಮಾಡಿದರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಆ ಒಂದು ಗಣಕಯಂತ್ರ ಯಾವುದು ಅಥವಾ ಮಾದರಿ ಯಾವುದು ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು, ಅನಾಲಿಟಿಕ್ ಎಂಜಿನ್ ಅಂತ ಹೇಳಿ ನಮ್ಗೆ ಗೊತ್ತಿರಬೇಕು. ಈ ಒಂದು ಮೊದಲ ಬಾರಿಗೆ ಅನಾಲಿಟಿಕ್ ಎನ್ ಎಂಜಿನ್ ಅಂತಕ್ಕಂಥ ಒಂದು ಮಾದರಿಯನ್ನು ಅವರು ತಯಾರಿಸಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಇಂದಿನ ಕಂಪ್ಯೂಟರ್ಗಳಲ್ಲಿ ಬಳಸ್ತಕ್ಕಂತಹ ಬಹುತೇಕ ತಂತ್ರಜ್ಞಾನಗಳ ಮೂಲ ತತ್ವಗಳನ್ನ ಬ್ಯಾಬೇಜ್ ಅವರು ಆ ಒಂದು ಸಮಯದಲ್ಲಿ ರೂಪಿಸಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಅವರ ಒಂದು ಯಂತ್ರದ ಆಧಾರವೇ ಇಂದಿನ ಕಂಪ್ಯೂಟರ್ ಅಭಿವೃದ್ಧಿಗೆ ಬುನಾದಿಯಾಗಿದ್ದರಿಂದ ಅವರಿಗೆ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ.
ಅಂದ್ರೆ ಆಧುನಿಕ ಕಂಪ್ಯೂಟರ್ ನಿರ್ಮಾಣಕ್ಕೆ ಬೇಕಾಗ್ತಕ್ಕಂತಹ ಮೂಲಭೂತಗಳ ತತ್ವಗಳನ್ನ ಚಾರ್ಲ್ಸ್ ಬ್ಯಾಬೇಜ್ ಅವರು ಪರಿಚಯಿಸಿದ್ರು ಅಂತ ಹೇಳಿ ನಾವು ನೋಡ್ತೀವಿ. ಅದೇ ರೀತಿಯಾಗಿ ಸಾಫ್ಟ್ವೇರ್ ಮತ್ತು ಪ್ರೋಗ್ರಾಮಿಂಗ್ ಕಲ್ಪನೆಯನ್ನ ಪರಿಚಯಿಸಿದ ಕೀರ್ತಿ ಯಾರಿಗೆ ಸಲ್ಲುತ್ತದೆ ಅಂತ ಹೇಳಿ ಕೇಳಿದ್ರು ಕೂಡ ನಮ್ಗೆ ಗೊತ್ತಿರಬೇಕು. ಯಾರಿಗೆ ಸಲ್ಲುತ್ತದೆ ಅಂದ್ರೆ ಚಾರ್ಲ್ಸ್ ಬ್ಯಾಬೇಜ್ ಅವರಿಗೆ ಸಲ್ತಕ್ಕಂಥದ್ದು ನೋಡ್ತೀವಿ. ಸೊ ಹಾಗಾಗಿನೇ ಅವರನ್ನ ಕಂಪ್ಯೂಟರ್ನ ಪಿತಾಮಹ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ, ಫಾದರ್ ಆಫ್ ಕಂಪ್ಯೂಟರ್ ಅಂತೇಳಿ ಕರೀತಕ್ಕಂಥದ್ದು ನೋಡ್ತೀವಿ. ನೆಕ್ಸ್ಟ್ ಪ್ರಶ್ನೆನ ನೋಡ್ತೀವಿ, ಗಣಕಯಂತ್ರದ ಪಿತಾಮಹ. ಗಣಕಯಂತ್ರದ ಪಿತಾಮಹ ಅಂತೇಳಿ ಯಾರನ್ನ ಕರೆಯುತ್ತಾರೆ ಅಂತಕ್ಕಂಥದ್ದು ಪ್ರಶ್ನೆ. ಒಂದು ಪ್ರಶ್ನೆನ ಡಿ ಎಡ್ ಎರಡ್ ಸಾವಿರ ಐದು ಮತ್ತು ಬಿ ಎಡ್ ಎರಡ್ ಸಾವಿರ ಐದರಲ್ಲಿ ಕೇಳಿರ್ತಕ್ಕಂತಹ ಪ್ರಶ್ನೆ. ಆಪ್ಷನ್ ನೋಡ್ತೀವಿ, Bill Gates, Charles Darwin, Charles Babbage, Aryabhata. ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರನೇದು ಚಾರ್ಲ್ಸ್ ಬ್ಯಾಬೇಜ್ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ. ಆಧುನಿಕ ಕಂಪ್ಯೂಟರ್ಗಳ ವಿನ್ಯಾಸವು ಯಾರ ಕಲ್ಪನೆಯನ್ನ ಅವಲಂಬಿಸಿದೆ? ಆಧುನಿಕ ಕಂಪ್ಯೂಟರ್ಗಳ ವಿನ್ಯಾಸವು ಯಾರ ಕಲ್ಪನೆಯನ್ನ ಅವಲಂಬಿಸಿದೆ ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನೋಡ್ತೀವಿ, John Neumann, Blaise Pascal, Charles Babbage, H Aiken ಅಂತಕ್ಕಂಥದ್ದು. ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಮೂರನೆಯದು ಚಾರ್ಲ್ಸ್ ಬ್ಯಾಬೇಜ್ ಅಂತಕ್ಕಂಥದ್ದು ಸರಿಯಾದ ಉತ್ತರ. ನೆಕ್ಸ್ಟ್, ವಿಶ್ಲೇಷಣಾತ್ಮಕ ಇಂಜಿನ್ ಅನ್ನ ಯಾರು ಅಭಿವೃದ್ಧಿಪಡಿಸಿದರು ಅಥವಾ ಅನಾಲಿಟಿಕ್ ಇಂಜಿನ್ ಅಂತ ಹೇಳಿ ಕರೀತಕ್ಕಂಥ ನೋಡ್ತೀವಿ. ಅನಾಲಿಟಿಕ್ ಇಂಜಿನ್ ಅನ್ನ ಯಾರು ಅಭಿವೃದ್ಧಿಪಡಿಸಿದರು ಅಂತಕ್ಕಂಥದ್ದು ಪ್ರಶ್ನೆ. ಆಪ್ಷನ್ ನ ನೋಡ್ತೀವಿ, Jack Goldblum, Charles Babbage, Shannon, I B M ಅಂತಕ್ಕಂಥದ್ದು ನೋಡ್ತೀವಿ. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ನಂಬರ್ ಎರಡನೆಯದು ಚಾರ್ಲ್ಸ್ ಬ್ಯಾಬೇಜ್ ಅಂತಕ್ಕಂಥದ್ದಕ್ಕೆ ಸರಿಯಾದ ಉತ್ತರ.